Congress ಸರ್ಕಾರದಲ್ಲಿ 2000 ಹಣ ಯಾರು ವೈಯಕ್ತಿಕವಾಗಿ ಕೊಡ್ತಿಲ್ಲ. ದುಡಿಯುವವರು ಸಂಜೆ ಮದ್ಯದ ಅಂಗಡಿ ಮುಂದೆ ಹೋಗಿ ಎಣ್ಣೆ ಹೊಡಿತಾ ಇದ್ರು. ಹಿಂದೆ 25 ರೂಪಾಯಿ ಇತ್ತು, ಈಗ 200-300 ಮಾಡಿದೆ ಈ ಸರ್ಕಾರ. ಈಗಿನ ಸರ್ಕಾರ ಪಿಕ್ ಪ್ಯಾಕೆಟ್ ಸರ್ಕಾರ.
ನಮ್ಮ ತಾಯಂದ್ರಿಗೆ 2000 ರೂಪಾಯಿ ನೀವು gruhalakshmi ಹೆಸರಲ್ಲಿ ಕೊಡ್ತಾ ಇದ್ದೀರಿ. 2000 ರೂಪಾಯಿ ಏನು ಕೊಡ್ತಾ ಇದ್ದೀರಿ, ಇನ್ನು 4000 ರೂಪಾಯಿ ಹೆಚ್ಚಿಗೆ ಮಾಡಿ ನಂದೇನು ತಕರಾರಿಲ್ಲ. ಇನ್ನು 4000 ಮಾಡಿ. ಯಾಕೆಂದ್ರೆ ನಾನು ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಬಂದಾಗ ನಾನೊಂದು ಮಾತು ಹೇಳಿದ್ದೆ, ಈ ನಾಡಿನ ಹಿರಿಯ ತಂದೆ ತಾಯಿಗಳು ಯಾರಿಗೆ 75 ವರ್ಷ ಮೇಲಿದೆ ಅವರಿಗೆ ತಿಂಗಳಿಗೆ 5,000 ರೂಪಾಯಿಗಳನ್ನು ಕೊಡ್ತೀವಿ ಅಂತಕ್ಕಂಥ ಘೋಷಣೆ ಮಾಡಿದ್ದೆ. ಯಾಕೆಂದ್ರೆ ಆ ವಯಸ್ಸಿನಲ್ಲಿ ಅವ್ರ ಜನ್ಮ ಕೊಟ್ಟಂತ ಮಕ್ಕಳು ಒಂದೊಂದು ಬಾರಿ ಕೆಲವು ಕುಟುಂಬದಲ್ಲಿ ಕೊನೆ ಹಂತದಲ್ಲಿ ಅವರ ಜವಾಬ್ದಾರಿಯನ್ನು ವಹಿಸ್ಕೋಬೇಕಾಗ್ತದೆ. ಒಂದು ಮಾತ್ರೆ ತಗೊಳ್ಳಿಕ್ಕೋ ಮಗದೊಂದಕ್ಕೋ ಆ ವಯಸ್ಸಿನಲ್ಲಿ ಸಂಕಟ ಅನುಭವಿಸ್ತಾರೆ. ಅದು ನನ್ನ ಕಾರ್ಯಕ್ರಮ ಇತ್ತು. ಅದಷ್ಟೇ ಅಲ್ಲ, ನಾಡಿನ ಪ್ರತಿ ಕುಟುಂಬಗಳೇನಿದ್ದಾವೆ, ಅದು ಯಾವುದೇ ಸಣ್ಣ ಸಮಾಜಗಳಿರಲಿ, ಶ್ರೀಮಂತ ಮಕ್ಕಳು ಯಾವೊಂದು ಶಿಕ್ಷಣವನ್ನು ಪಡೀತಾ ಇದ್ದಾರೆ, ಅದೇ ರೀತಿಯ ಶಿಕ್ಷಣವನ್ನ ಈ ನಾಡಿನ ಪ್ರತಿ ಬಡ ಕುಟುಂಬದ ತಂದೆ ತಾಯಿಗಳು ಅವರ ಮಕ್ಕಳಿಗೆ ಕೊಡಿಸಬೇಕು. ಅದಕ್ಕೆ ಸರ್ಕಾರವೇ ಉಚಿತವಾದಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಯೋಜನೆ ಈ ರಾಜ್ಯದಲ್ಲಿ ತರಬೇಕು ಅಂತಕ್ಕಂಥದ್ದು ನನ್ನ ಕಾರ್ಯಕ್ರಮ. ಇವತ್ತು ನೀವು 2000 ರೂಪಾಯಿ ತಗೊಂಡು ನಿಮ್ಮ ಕುಟುಂಬದಲ್ಲಿ ಜನ್ಮ ಕೊಟ್ಟಂತ ಒಂದು ಮಗುನ LKGಗೋ UKGಗೋ ಸೇರಿಸಬೇಕು ಅಂದ್ರೆ ಎಷ್ಟು ಡೊನೇಷನ್ ಕಟ್ಟಬೇಕು ನೀವು? 60,000, 50,000, 70,000 ಕಟ್ಟಬೇಕು. ತಿಂಗಳಿಗೆ 4,000, 5,000 ರೂಪಾಯಿ ಕಟ್ಟಬೇಕು. ಈ 2,000 ರೂಪಾಯಿ ಏನು ಮಾಡ್ತೀರಿ? ಆಯ್ತು, 2,000 ಕೊಟ್ಟಿದ್ದಾರೆ, ಅದಕ್ಕೆ ಯಾರು ಬೆಲೆ ತೆರ್ತಾ ಇರೋದು? ಏನ್ ಕಾಂಗ್ರೆಸ್ ಸರ್ಕಾರದಲ್ಲಿ ಅವ್ರ ಮನೆಯಿಂದ ಬಂದು ಕೊಡ್ತಾ ಇದ್ದಾರ ನಮ್ಮ ತಾಯಂದ್ರಿಗೆ?
ಈ ತಾಯಂದ್ರಿಗೆ 2,00,000 2000 ರೂಪಾಯಿ ಇಲ್ಲಿ gruhalakshmi yojane ಕೊಡ್ತಾರೆ. ಆದರೆ ಇಲ್ಲಿ ಇರ್ತಕ್ಕಂಥ ನಮ್ಮ ಶ್ರಮಜೀವಿಗಳು, ನಮ್ಮ ಹಿರಿಯರು, ನಮ್ಮ ಯುವಕರು, ನಿಮ್ಮ ಕುಟುಂಬದ ನಿರ್ವಹಣೆ ಮಾಡ್ತಕ್ಕಂಥ ನಿಮ್ಮ ಜವಾಬ್ದಾರಿ ಏನಿದೆ, ಇತ್ತೀಚೆಗೆ ನಾವು ಸರ್ಕಾರಗಳೇ ನಿಮಗೆ ಹೆಚ್ಚಿನ ಒಂದು ಮದ್ಯ ಸೇವಿಸ್ತಕ್ಕಂಥ ಒಂದು ಪ್ರೋತ್ಸಾಹ ಕೊಟ್ಟುಬಿಟ್ಟಿದೆ. ನೀವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಶ್ರಮ ಪಟ್ಟು ದೇಹಕ್ಕಾಗಿರ್ತಕ್ಕಂಥ ದಂಡನೆಗೆ ಸ್ವಲ್ಪ ಸ್ವಲ್ಪ ದೇಹಕ್ಕಾಗಿರೋ ಶ್ರಮ ಕಡಿಮೆ ಮಾಡ್ಕೋಬೇಕು ಅಂತೇಳಿ ಸಾಯಂಕಾಲ ಆ ಮದ್ಯದ ಅಂಗಡಿಗಳ ಮುಂದೆ ಹೋಗಿ ಒಂದು ಸಣ್ಣ ಕ್ವಾರ್ಟರ್ ಬಾಟ್ಲು ತಗೊಳ್ಳೋಕ್ಕೆ ಮೊದಲಿದ್ದಿದ್ದು 25-30 ರೂಪಾಯಿ, ಈಗ 250 ರೂಪಾಯಿ ಕೊಡಬೇಕು. ಇಲ್ಲಿ ನಮ್ಮ ತಾಯಂದ್ರಿಗೆ 2000 ಕೊಡ್ತೀವಿ ಅಂತ ಹೇಳಿ ದೊಡ್ಡ ದೊಡ್ಡ ಬಣ್ಣದ ಜಾಹೀರಾತು ಹಾಕುತ್ತಾರೆ. 2000 ಇಲ್ಲಿ ಕೊಟ್ಟು ಆ ಕುಟುಂಬದ ನಿರ್ವಹಣೆ ಮಾಡ್ತಕ್ಕಂಥ ಯಜಮಾನರುಗಳ ಜೋಬಿಗೆ 5,000 6,000 ಬೆಲೆ ತರತಕ್ಕಂಥ ಕೆಲಸ ಮಾಡಿ ಪಿಕ್ ಪ್ಯಾಕೆಟ್ ಕೆಲಸ ಮಾಡ್ತಿರೋ ಸರ್ಕಾರ ಇದು. ನನ್ನ ಅಭಿಪ್ರಾಯದಲ್ಲಿ ಪಿಕ್ ಪ್ಯಾಕೆಟ್ ಸರ್ಕಾರ ಇದು.